ಏನಾದರೂ ಮಾಡಿ ಇವರು ಓದಬೇಕು ಅನ್ನುವಂಥ. ಆದರೆ ಅವರಿಬ್ಬರು ಓದಲಿಲ್ಲ. ಆದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಚೆನ್ನಾಗಿದ್ದರು, ಬುದ್ಧಿವಂತರಾಗಿದ್ದರು. ಆದರೆ ಈ ಓದು ಅನ್ನೋದಿದೆಯಲ್ಲ, ನೆನಪಿನ ಶಕ್ತಿಯನ್ನು ಆಧರಿಸಿ ಮಾಡ್ತಾ ಇರೋವಂಥ ಶಿಕ್ಷಣ ವ್ಯವಸ್ಥೆ, ಅದರಲ್ಲಿ ನಾನು ಏನು ಚೆನ್ನಾಗಿರಲಿಲ್ಲ. ನಾನು ಏನು ಭಾಳ ಒಳ್ಳೆಯ ಸಾಮಾಜಿಕ ಚರಿತ್ರೆ, ರಾಜಕೀಯ ಚರಿತ್ರೆ, ಸಾಂಸ್ಕೃತಿಕ ಚರಿತ್ರೆ, ಕೃಷಿ ಚರಿತ್ರೆ, ನೀರಿನ ಚರಿತ್ರೆ, ಲೋಕ ಚರಿತ್ರೆಯನ್ನು ನಿನ್ನ ಅರಿವಿನ ವ್ಯಾಪ್ತಿಗೆ ತರಬೇಕು. ಆಗ ಜನರ ಮಧ್ಯಕ್ಕೂ. ಮತ್ತು ಯಾಕೆ ಈಗ ಇಷ್ಟೆಲ್ಲ ಡಿಗ್ರಿ ಆಗಿರುತ್ತೆ, ಎಲ್ಲ ಓದಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ ಭ್ರಷ್ಟರಾಗ್ತಾರಲ್ಲ ಯಾಕೆ? ಓದೋದು ಬಿಡೋದು ನಿಮ್ಮಿಷ್ಟಲ್ಲ, ಓದಲೇಬೇಕು. ನೀನು ಡಿಗ್ರಿಗೆ ಬಂದಮೇಲೆ ಅಥವಾ ಮತ್ತೊಂದು ಕಲ್ಗು ಸೇರ್ಕೊಂತೀಯಲ್ಲ, ನಾನು ಓದಿರೋ ಓದ್ತೀನಿ ಬಿಟ್ಟರು ಬಿಡ್ತೀನಿ ಅಲ್ಲಪ್ಪ. You have to go, you have to read, you have to write, you have to think ಅಂತ ಹೇಳ್ತಾರೆ. ಏನು ಮನೆ ಕಡೆಯಲ್ಲಿ ಇದೀನಿ ಸಾ ಅಂತಾರೆ ನಮ್ಮ ಹುಡುಗರಿಗೆ. ಅದೇ ಹೇಳ್ಕೊಡಲ್ಲ ನಾನು. ಏನು ಉದ್ಯೋಗ ಮಾಡ್ತಿದ್ದೀನಿ ಅಂತ ಹೇಳಯ್ಯ, ಹೇಳಮ್ಮ ನೀನು. ಮನೆ ಕೆಲಸ ಮಾಡ್ತಿದ್ರು ಅದು ಉದ್ಯೋಗ, ದೊಡ್ಡ ಉದ್ಯೋಗ. ಇದು ಡೆಮೊಕ್ರೆಟಿಕ್ ಸಿಸ್ಟಮಲ್ಲಿ ಆಗಂಗಿಲ್ಲ, ಆಗಂಗಿಲ್ಲ, ಆಗಬಾರ್ದು. ಡೆಮೋಕ್ರಸಿ ಅಂದ್ರೆ ಅದನ್ನೇ, ಸಮಾನತೆಯ ಪರಿಕಲ್ಪನೆಯ ದೊಡ್ಡ ತಾಯಿ ಅದು ಡೆಮೋಕ್ರಸಿ. ಇದು ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಅಲ್ವೇನ್ರಿ? ಇಂಗ್ಲೀಷ್ ಮೀಡಿಯಮು ಕೊಟ್ಟು ನಿಮಗೆ ಬೇಕಾದ್ರೆ ತುಪ್ಪ ಹಚ್ಚೋದು, ಕಲ್ಸೋದಲ್ಲ. ಇಂಗ್ಲೀಷ್ ಮೀಡಿಯಮಲ್ಲಿ ಅವ್ರು ಉದ್ಧಾರ ಆಗ್ಬೇಕಲ್ಲ, ಅವ್ರನ್ನ ಅಲ್ಲೇ ಇಡಬೇಕು, ಅವ್ರು ಅಲ್ಲೇ ಬಿದ್ದಿರಬೇಕು. ನನ್ನ ಮಕ್ಕಳು ನನಗೆ ಬೇಕಾದ, ನನಗೆ ದುಡ್ಡಿದೆಯಾ, ಶಕ್ತಿ. ಬಹುತೇಕರು ಅರ್ಧ ದಾರಿನಲ್ಲಿ ವಾಪಸ್ ಹೋದರು, ಅವ್ರಿಗೆ ಎಜುಕೇಷನ್ ಸಿಗಲಿಲ್ಲ. ಅದೊಂದು ಕಾಲ, ಅದೊಂದು ಅನ್ಯಾಯ. ಈಗ ಮನೆ ಮನೆಗೂ ಸ್ಕೂಲು. ಏನಿದು ಕತೆ? ಏನು ಕೊಟ್ಟಂಗೆ ಮಾಡಿ ಈ ಥರ ಮಾಡ್ತಾರ? ಇದು ಆಂದೋಲನ ಆಗ್ಬೇಕಾಗಿರೋದು. ನಾವು ಬುದ್ಧಿಜೀವಿಗಳು, ಸಾಹಿತಿಗಳು ಅಂತಿದ್ದೀವಲ್ಲ, ಇನ್ ಜನರಲ್ ಇರೋದು ಹಳ್ಳಿಲಲ್ಲಿ ಸ್ಕೂಲ್ಗಳು, ಹಳ್ಳಿ ಸ್ಕೂಲ್ ಚೆನ್ನಾಗಬೇಕು, ಹಳ್ಳಿ ಆಸ್ಪತ್ರೆ ಚೆನ್ನಾಗಬೇಕು. ನಮ್ಮೂರಲ್ಲಿ 60 ವರ್ಷ ಆಯ್ತು ಆಸ್ಪತ್ರೆ ಬಂದು, ಹೆಂಗಿತ್ತು ಹಂಗೆ ಇದೆ. ಆ ಪ್ರೈಮರಿನಲ್ಲಿ ಯುರೋಪು ಅಮೆರಿಕಾದ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಗೊತ್ತಾ? ಅಲ್ಲಿ ಹೈಯರ್ ಎಜುಕೇಷನ್ ಮಾಡ್ಕೊಂಡಿರೋರು ಇರಬೇಕು. ಡಿಗ್ರಿನಲ್ಲಿ ಪಾಠ ಇಲ್ಲ ಸ್ವಾಮಿ. ಯುರೋಪು ಅಮೆರಿಕಾದಂಥ ದೇಶಗಳಲ್ಲಿ ಡಿಗ್ರಿ ಪಾಠ ಇಲ್ಲ, ಲೈಬ್ರರಿ ಬಿಡ್ತಾರೆ, ಡಿಸ್ಕಷನಿಗೆ ಕೂತ್ಕೊಂತಾರೆ ಅಷ್ಟೇ. ಯಾಕೆ ಓದಕ್ಕೆ ಬರೆಯಕ್ಕೆ ಬರಲ್ಲ ಏನು? ನಾನು ಹೇಳ್ಕೊಟ್ಟಂಗೆ ಡಿಗ್ರಿನಲ್ಲಿ ಸ್ಪೂನ್ ಫೀಡಿಂಗ್ ಮಾಡಿ ನಾನು ಹೇಳ್ದಂಗೆ ಉತ್ತರ ಬರೆಯೋದು. 1857ರ ದಂಗೆಗೆ ಕಾರಣಗಳು ಕೃಷ್ಣಮೂರ್ತಿ ಬಿಳಿಗೆರೆ ಹೇಳ್ಕೊಟ್ಟ 10 ಪಾಯಿಂಟು 10 ಪಾಯಿಂಟ್ ಅವ್ರು ಬರೆದ್ರು, ಪಾಸ್ ಆದ್ರು. ನನ್ನೊಂದು ತತ್ವ, ಹೆಚ್ಚಿಗೆ ಕೆಲಸ ಹೆಚ್ಚಿಗೆ ಸಂತೋಷ. ನೀವು ಹೆಚ್ಚಿಗೆ ಕೆಲಸ ಮಾಡಿದರೆ ನಿಮ್ಗೆ ಹೆಚ್ಚಿಗೆ ಸಂತೋಷ ಸಿಗುತ್ತೆ. ಹೆಚ್ಚಿಗೆ ಒಂದು ಪೀರಿಯಡ್ ಎಕ್ಸ್ಟ್ರಾ ತಗೊಂಡ್ರೆ ಸಂತೋಷ ಸಿಗುತ್ತೆ. ನಾನು ಅದಾದಮೇಲೆ ನಾನು ಸ್ಟೂಡೆಂಟ್ಸ್ ಕಟ್ಕೊಂಡು ಹಾಡು ಹೇಳ್ಕೊಡ್ತಿದ್ದೆ. ನನ್ನ ಕಾರ್ಯಕ್ರಮ ಎಲ್ಲ ಕೆಲಸ ಎಲ್ಲ ಮುಗಿದು, ಕ್ಲಾಸೆಲ್ಲ ಮುಗಿದ್ಮೇಲೆ ಅವ್ರ ಜೊತೆಲೆಲ್ಲ ಸೇರಿಸಿ ಶಟ್ಲ್ ಆಡಿಸ್ತಿದ್ದೆ. ಆಳದ ಗುಟ್ಟಿನ ಬೀಜ ಮುಲು ಮುಲು ಗುಟ್ಟಿ ಮುಗಿಲನು ತಬ್ಬಲಿ, ಹಬ್ಬಿದ ಮರಗಳ ಜೋಲು ಗೊಂಬೆಯಲಿ, ಹಬ್ಬಿದ ಮರಗಳ ಜೋಲು ಗೊಂಬೆಯಲಿ, ಹಬ್ಬಿದ ಮರಗಳ ಜೋಲು ಗೊಂಬೆಯಲಿ, ಹಕ್ಕಿಗಳೆದರದೆ ಗೂಡು ಕಟ್ಟಲಿ, ಹಕ್ಕಿಗಳೆದರದೆ ಗೂಡು ಕಟ್ಟಲಿ.